ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಬೀಡ್ಸ್ ಕೊಟ್ಟಾಗ ನಂಬರ್ಸ್ನ ಬರೆಯೋದ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ನಂಬರ್ಸ್ ಕೊಟ್ಟಾಗ ಬೀಡ್ಸ್ನ ಯಾವ ರೀತಿಯಾಗಿ ಡ್ರಾ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಆಲ್ರೆಡಿ ನಿಮಗೆ ತಿಳಿದೇ ಇದೆ, ಮಿಡ್ಲಲ್ಲಿರ್ತಕ್ಕಂಥ ಒಂದು ರಾಡ್ ಬಂದ್ಬಿಟ್ಟು ಯೂನಿಟ್ ರಾಡ್, ಸೆಕೆಂಡ್ ಬಂದ್ಬಿಟ್ಟು ಟೆನ್ಸ್ ರಾಡ್ ಅಂತ. ಈಗ ಇಲ್ಲಿ ನಂಬರ್ ಟೂ ಕೊಟ್ಟಿರೋದ್ರಿಂದ, ಸಿಂಗಲ್ ಡಿಜಿಟ್ ಕೊಟ್ಟಿರೋದ್ರಿಂದ ನಾವು ಎಲ್ಲಿ ಡ್ರಾ ಮಾಡಬೇಕಾಗುತ್ತೆ? ಒಂದು ಯೂನಿಟ್ಸ್ ರಾಡಲ್ಲಿ ನಾವೇನು ಮಾಡಬೇಕು? ಡ್ರಾ ಮಾಡಬೇಕು. ಯೂನಿಟ್ಸ್ ರಾಡಲ್ಲಿ ಆನ್ಸರ್ ಬಾರ್ನ ಕೆಳಗಡೆ ಇರ್ತಕ್ಕಂಥ ಬೀಡ್ನ ವ್ಯಾಲ್ಯೂ ಎಷ್ಟಿರುತ್ತೆ? ಒನ್ ಇರುತ್ತೆ. ನಿಮ್ಗೆ ಆಲ್ರೆಡಿ ಅದು ತಿಳಿದೇ ಇದೆ. ಸೊ ಅದರಿಂದಾಗಿ ನಂಬರ್ ಟೂ ಕೊಟ್ಟಿರೋದ್ರಿಂದ ಎಷ್ಟು ಬೀಡ್ಸ್ ಡ್ರಾ ಮಾಡಬೇಕಿಲ್ಲಿ? ಟೂ ಬೀಡ್ಸ್ನ ಇಲ್ಲಿ ಏನು ಮಾಡಬೇಕು ನಾವು? ಡ್ರಾ ಮಾಡಬೇಕು. ಇಲ್ಲಿ ನಂಬರ್ ನೈನ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಸಿಂಗಲ್ ಡಿಜಿಟ್ ಕೊಟ್ಟಿರೋದ್ರಿಂದ ನಿಮ್ಗೆ ಆಲ್ರೆಡಿ ತಿಳಿದೇ ಇದೆ. ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಸಿಂಗಲ್ ಬೀಡ್ ಇರುತ್ತಲ್ವ, ಅದರ ಒಂದು ವ್ಯಾಲ್ಯೂ ಎಷ್ಟು? ಫೈವ್. ಕೆಳಗಡೆ ಇರ್ತಕ್ಕಂಥ ಒನ್ ಒನ್ ಬೀಡ್ ವ್ಯಾಲ್ಯೂ ಬಂದ್ಬಿಟ್ಟು ಒನ್ ಒನ್ ಇರುತ್ತೆ. So five, six, seven, eight, nine. ಈಗ ಸಿಕ್ಸ್ ಇರೋದ್ರಿಂದ ಏನು ಮಾಡಬೇಕು? ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡ್ ಹಾಕಬೇಕು, ಆನ್ಸರ್ ಬಾರ್ನ ಕೆಳಗಡೆ ಒಂದು ಬೀಡು ಹಾಕಬೇಕು. ಆವಾಗ ಎಷ್ಟಾಗುತ್ತೆ? ಫೈವ್ ಒನ್ ಸಿಕ್ಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ತ್ರೀ ಕೊಟ್ಟಿದ್ದಾರಲ್ವ, so one, two, three, three bead ಹಾಕಬೇಕು. ಇಲ್ಲಿ ನೆಕ್ಸ್ಟ್ ಫೈವ್ ಕೊಟ್ಟಿದ್ದಾರೆ, ನಿಮಗೆಲ್ಲ ತಿಳಿದೇ ಇದೆ. ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡ್ನ ವ್ಯಾಲ್ಯೂ ಎಷ್ಟಿರುತ್ತೆ? ಫೈವ್ ಇರುತ್ತೆ. ಸೊ ಒನ್ ಬೀಡ್ ಹಾಕಿದ್ರೆ ಸಾಕಾಗುತ್ತೆ. ಇಲ್ಲಿ seven, five, six, seven. Next eight ಇದೆ. So five, six, seven, eight. Next four ಇದೆ. ಸೊ ಆನ್ಸರ್ ಬಾರ್ನ ಕೆಳಗಡೆ ಇರ್ತಕ್ಕಂಥ ಒಂದು ಫೋರ್ ಬೀಡ್ಸ್ ಇಲ್ಲ ಹಾಕಿದ್ರೆ ಅದರ ಒಂದು ವ್ಯಾಲ್ಯೂ ಎಷ್ಟಾಗುತ್ತೆ? ಫೋರ್ ಆಗುತ್ತೆ. One, two, three, four. Next nine ಇದೆ. ಆಲ್ರೆಡಿ ಇಲ್ಲಿ ನೈನ್ ಕೊಟ್ಟಿದ್ದಾರೆ. ಸೊ ಮತ್ತೇನು ನೈನ್ ಕೊಟ್ಟಿದ್ದಾರೆ. Okay, five, six, seven, eight, nine. Next ಇಲ್ಲಿ ಒನ್ ನಂಬರ್ ಒನ್ ಇರೋದ್ರಿಂದ ಏನು ಮಾಡಬೇಕು? ಒನ್ ಬೀಡ್ ಹಾಕಿದ್ರೆ ಸಾಕಾಗುತ್ತೆ. ಈ ಕೆಳಗಡೆ ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲ ಏನು ಮಾಡಿದರು? ಸಿಂಗಲ್ ಡಿಜಿಟ್ ಕೊಟ್ಟಿದ್ರು. ಈ ಕೆಳಗಡೆ ನೋಡಿ, ಇಲ್ಲಿ ಟೂ ಡಿಜಿಟ್ ನಂಬರ್ಸ್ ಕೊಟ್ಟಿದ್ದಾರೆ. ಸೊ ಅದರಿಂದಾಗಿ ಇಲ್ಲಿ ಏನು ಮಾಡಬೇಕು? ಯೂನಿಟ್ಸ್ ರಾಡಲ್ಲೂ ಬೀಡ್ಸ್ ಹಾಕಬೇಕು, ಟೆನ್ಸ್ ರಾಡಲ್ಲೂ ಬೀಡ್ಸ್ ಹಾಕಬೇಕು. ಓಕೆ, ಸೊ ಯೂನಿಟ್ ರಾಡಲ್ಲಿ ಎಷ್ಟಿದೆ ನಂಬರು? ಟೂ ಇದೆ, ನಿಮ್ಗೆ ಆಲ್ರೆಡಿ ತಿಳಿದೇ ಇದೆ. ಆನ್ಸರ್ ಬಾರ್ನ ಕೆಳಗಡೆ ಇರ್ತಕ್ಕಂಥ ಒಂದು ಬೀಡ್ನ ವ್ಯಾಲ್ಯೂ ಬಂದ್ಬಿಟ್ಟು ಒನ್ ಅಂತ ಹೇಳ್ಬಿಟ್ಟು. ಸೊ ಟೂ ಬೀಡ್ಸ್ ಹಾಕಿದ್ದೀನಿ. ನೆಕ್ಸ್ಟು ಟೆನ್ಸ್ ಪ್ಲೇಸಲ್ಲಿ ಟೂ ನಂಬರ್ ಇರೋದ್ರಿಂದ ಈ ಟೆನ್ಸ್ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ರಾಡಲ್ಲಿ ನಾವು ಎಷ್ಟು ಹಾಕಬೇಕು? ಟೂ ರಾಡ್ ಹಾಕಬೇಕು. ಇದರಲ್ಲಿ ಏನು one bead is equal to ten. So one ten plus ten ಎಷ್ಟಾಗುತ್ತೆ? Two ten, twenty, twenty one, twenty two ಆಯಿತು. ಓಕೆ, ಇಲ್ಲಿ ಎಷ್ಟಿದೆ ಯೂನಿಟ್ಸ್ ರಾಡಲ್ಲಿ ಎಷ್ಟಿದೆ? ಟೂ ಇದೆ. ಸೊ ಟೂ ಅದೇ ಥರ ಹಾಕ್ಬಿಡೋಣ ಇಲ್ಲಿ. ನೆಕ್ಸ್ಟ್ ನೈನ್ ಇದೆ. ಸೊ ಇದು ಎಲ್ಲ ಹಾಕಬೇಕು? ಒಂದು ಟೆನ್ಸ್ನ ಒಂದು ಪ್ಲೇಸಲ್ಲಿ ನಾವೇನು ಮಾಡಬೇಕು? ರಾಡಲ್ಲಿ ನೈನ್ ಹಾಕಬೇಕು. Five six seven eight nine. Okay, ಫ fifty sixty seventy eighty ninety ninety one ninety two ಆಯಿತು. ಓಕೆ, ನೆಕ್ಸ್ಟ್ ಇಲ್ಲಿ ಯೂನಿಟ್ ರಾಡಲ್ಲಿ ಎಷ್ಟು ಹಾಕಿದ್ದಾರೆ? ನಂಬರ್ ಫೈವ್ ಕೊಟ್ಟಿದ್ದಾರೆ. ಸೊ ಫೈವ್. ಟೆನ್ಸ್ ರಾಡಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಒನ್ ನಂಬರ್ ಕೊಟ್ಟಿರೋದ್ರಿಂದ ಒಂದು ರಾಡ್ ಹಾಕಿದ್ರೆ, ಸಾರಿ ಒನ್ ಬೀಡ್ ಹಾಕಿದ್ರೆ ಸಾಕಾಗುತ್ತೆ. Ten plus five fifteen. Okay, ಇಲ್ಲಿ ಸೆವೆಂಟಿ ಏಯ್ಟ್ ಇದೆ. So five six seven eight. ಇಲ್ಲಿ ಟೆನ್ಸ್ ಪ್ಲೇಸಲ್ಲಿ ಸೆವೆನ್ ಕೊಟ್ಟಿದ್ದಾರೆ. ಸೊ ಅದರಿಂದಾಗಿ five six seven, fifty sixty seventy seventy five seventy six seventy seven seventy eight. ಇಲ್ಲಿ ಝೀರೋ ಕೊಟ್ಟಿದ್ದಾರೆ. ಸೊ ಯೂನಿಟ್ ರಾಡಲ್ಲಿ ಝೀರೋ ಇರೋದ್ರಿಂದ ಏನು ಮಾಡಬೇಕು? ಇಲ್ಲಿ ಯಾವುದೇ ರೀತಿಯಾದಂಥ ಬೀಡ್ಸ್ ಹಾಕೋ ಅವಶ್ಯಕತೆ ಇಲ್ಲ. ಟೆನ್ಸ್ ರಾಡಲ್ಲಿ ಟೆನ್ಸ್ ಪ್ಲೇಸಲ್ಲಿ ಟೂ ಕೊಟ್ಟಿರೋದ್ರಿಂದ ಏನು ಮಾಡಬೇಕು? ಟೂ ಬೀಡ್ಸ್ ಹಾಕಿದ್ರೆ ಸಾಕಾಗುತ್ತೆ. So one ten plus ten ಎಷ್ಟಾಗುತ್ತೆ? ಟ್ವೆಂ ಟ್ವೆಂಟಿ. ಇಲ್ಲಿ ಯಾವುದೇ ನಂಬರ್ ಇರೋದು ಇಲ್ಲದೆ ಇರೋದ್ರಿಂದ ಝೀರೋ ಅದೇ ಥರ ಬಿಟ್ಟಿದ್ರೆ ಸಾಕಾಗುತ್ತೆ. Next forty seven, five six seven. ಈಗ ಫೋರ್ ಇದೆ ಅಲ್ವಾ, ಮೇಲ್ಗಡೆ ಆನ್ಸರ್ ಬಾರ್ನ ಮೇಲ್ಗಡೆ ಯಾವುದೇ ರೀತಿಯಾದಂಥ ಬೀಡ್ಸ್ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಫೋರ್ ಬೀಡ್ಸ್ ಇಲ್ಲೇ ಇರೋದ್ರಿಂದ ಯಾವುದೇ ರೀತಿಯಾದಂತಹ ಬೀಡ್ಸ್ ಹಾಕೋ ಅವಶ್ಯಕತೆ ಇಲ್ಲ. One ten twenty thirty forty five forty six forty seven. Next fifty eight, five six seven eight. Next fifty ಇರೋದ್ರಿಂದ ಏನು ಮಾಡಬೇಕು? ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡ್ ಹಾಕಿದ್ರೆ ಇಲ್ಲೇನಾಗುತ್ತೆ? ಸಾಕಾಗುತ್ತೆ. ಇಲ್ಲೇನು ಕೊಟ್ಟಿದ್ದಾರೆ? ಸೆವೆನ್ ಕೊಟ್ಟಿದ್ದಾರೆ. So five six seven.
ಇಲ್ಲಿ ತರ್ಟಿ ಸಿಕ್ಸ್ ಕೊಟ್ಟಿದ್ದಾರಲ್ವಾ, ಸೊ ಯೂನಿಟ್ ಪ್ಲೇಸಲ್ಲಿ ಫೈವ್ ಪ್ಲಸ್ ಒನ್ ಸಿಕ್ಸ್. ಇಲ್ಲಿ ತರ್ಟಿ ಇರೋದ್ರಿಂದ ಟೆನ್ ಟ್ವೆಂಟಿ ತರ್ಟಿ. ಇಲ್ಲಿ ಸಿಕ್ಸ್ಟಿ ಫೈವ್ ಕೊಟ್ಟಿದ್ದಾರೆ, ಯೂನಿಟ್ಸ್ ಪ್ಲೇಸಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಫೈವ್ ಕೊಟ್ಟಿದ್ದಾರೆ. ಸೊ ಫೈವ್ ಸಿಕ್ಸ್ ಅಂದರೆ ಮೇಲ್ಗಡೆ ಒಂದು ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡ್, ಆನ್ಸರ್ ಬಾರ್ನ ಕೆಳಗಡೆ ಒಂದು ಬೀಡ್ ಹಾಕಿದ್ರೆ ಸಾಕಾಗುತ್ತೆ. Fifty plus one sixty five, sixty five. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ, ಸ್ವಲ್ಪ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.